ಮಾಡಿಕೊಟ್ಟಿದ್ದಾರೆ. ನಾವು ಯಾವತ್ತೂ ಕೂಡ ಎನ್ ಮಂಜುಳಾ ಅವರು ನನಗೆ ನಿಜವಾಗ್ಲೂ ಕೂಡ ನಾನು ಅಂದ್ಕೊಂಡಿದ್ದೇನೆ ಮಾಡಿಕೊಡ್ತಾರೆ ಅಂತ. ಮೇಡಮ್, ನಾವು ಕನ್ನಡ ರಂಗಭೂಮಿನವರು ಯಾವತ್ತೂ ನಿಮಗೆ ಅಭಾರಿಯಾಗಿರ್ತೀವಿ. ಯಾಕಂದರೆ ಇಂಥ ಒಂದು ವೈಭವವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ನೀವು ಮಾಡಿಕೊಟ್ಟಿದ್ದೀರಿ. ಇದು ಒಂದು ಪೀಠಿಗೆ ಆಗಿದೆ, ಒಂದು ವೈಭವವನ್ನು, ಕನ್ನಡ ರಂಗಭೂಮಿಯ ವೈಭವವನ್ನು ಕೊಡೋದಕ್ಕೆ. ಯಾಕಂದರೆ ಶ್ರೀರಂಗರಾಗಿರ್ಬೋದು, ಗುಬ್ಬಿ ವೀರಣ್ಣ ಆಗಿರ್ಬೋದು, ಅಥವಾ ಅದಾದ ನಂತರ ಬಿ.ವಿ. ಕಾರಂತು, ಪ್ರಸನ್ನ, ಹೀಗೆ ಬಂದಂಥ ಎಲ್ಲರೂ ಕೂಡ ಕನ್ನಡ ರಂಗಭೂಮಿಯನ್ನು ಒಂದು ಭಾರತೀಯ ರಂಗಭೂಮಿಯಲ್ಲಿ ಒಂದು ದೊಡ್ಡ ಸ್ಥಾನಕ್ಕೆ ತಗೊಂಡ್ಕೊಂಡು ಹೋದಂಥವ್ರು. ಶ್ರೀರಂಗರ ಕನಸಂತೂ ಭಾರತೀಯ ರಂಗಭೂಮಿ ನಿಜವಾದ ಬಣ್ಣವನ್ನು ತುಂಬುವ ಕನಸುಗಾರ್ತಿ ಎನ್ ಮಂಜುಳಾ ಅವರು. ಮಂಜುಳಾ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ಇನ್ನೂ ಒಂದು ವಿಚಾರ ಅಂದರೆ, ಅನೇಕ ಜನ ರಂಗಭೂಮಿಯ ನಟರುಗಳು.